Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ಚಂದ್ರಗ್ರಹಣ ಏನ್ ಬಂದಿತ್ತಲ್ವಾ, ಸೊ ನಿನ್ನೆ ಆಗಿರುವಂತ ಚಂದ್ರಗ್ರಹಣದ ಪ್ರಭಾವ ಏನಿದೆ ನಿಮ್ಮ ಮೇಲೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನೀವು ಅಪಾಯಿಂಟ್ಮೆಂಟ್ ನ ಅಥವಾ ನನ್ನನ್ನ ಸಂಪರ್ಕ ಮಾಡಬಹುದು. ಮತ್ತೆ ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವರನ್ನು ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೋಡಿ ಈ ಒಂದು ರೀಡಿಂಗ್ ನ ನೋಡಿ, ನೆನಪಿಸ್ಕೊಂಡು ಈ ರೀಡಿಂಗ್ ನ ನೋಡಿ, ಓಕೆನಾ? ಇನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೆ ಒಂದು ಕಾರ್ಡು ಪಾಪಪ್ ಆಗಿ ಕೆಳಗಡೆ ಬಿದ್ದಿದೆ. ನಾನಿಲ್ಲಿ 5 ಕಾರ್ಡ್ಸ್ ನ ತೆಗಿತೀನಿ. ಇನ್ನು ಹೆಚ್ಚಿಗೆ ಕಾರ್ಡ್ಸ್ ನ ತೆಗಿಬೇಕು ಅಂತ ಅನ್ಸಿದ್ರೆ ಎಂಡಲ್ಲಿ ಖಂಡಿತವಾಗ್ಲೂ ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5-6 ಕಾರ್ಡ್ಸ್ ಮುಖಾಂತರ ಉತ್ತರನ ಕೊಡ್ತೀನಿ. ಮೊದಲನೇ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ಸಾರ್ಟ್ಸ್ ಬಂದಿದೆ. ಈ ಪೇಜ್ ಆಫ್ ಸಾರ್ಟ್ಸ್ ಬಂದ್ಬಿಟ್ಟು ಏನೋ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಸಿಗೋ ತರ ಇಲ್ಲಿ ನನಗೆ ಕಾಣಿಸ್ತಾ ಇದೆ. ಈ ಒಂದು ಗ್ರಹಣದಿಂದ ಅಥವಾ ಗ್ರಹಣದ ಪ್ರಭಾವದಿಂದ ನಿಮಗೆ ಒಂದಷ್ಟು ಒಳ್ಳೇದ್ ಕೂಡ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಏನು ವರ್ಕ್ ಮಾಡ್ತಿದ್ದೀರಲ್ಲ ಅದಕ್ಕೆ ಪೇ ಆಫ್ ಕೂಡ, ಹಾರ್ಡ್ ವರ್ಕಿಗೆ ತಕ್ಕ ಪ್ರತಿಫಲ ಕೂಡ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ನೀವು ಯಾರಿಗಾದ್ರೂ ಸಹಾಯ ಕೂಡ ಪಡ್ಕೋಬಹುದು, ಯಾರಿಂದನಾದ್ರೂ ಸಹಾಯ ಕೂಡ ಪಡ್ಕೊಳ್ಬಹುದು. ಸಹಾಯ ಪಡ್ಕೊಳ್ಳೋದ್ರಲ್ಲಿ ತಪ್ಪೇನು ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಏನಾದ್ರೂ ಆಕ್ಷನ್ ತಗೊಳ್ಳೋದು ಅಥವಾ ಏನಾದ್ರೂ ನಿರ್ಧಾರಗಳನ್ನು ನಿಮ್ಮ ಜೀವನದಲ್ಲಿ ತಗೊಳ್ಳೋದಾದ್ರೆ ದಯವಿಟ್ಟು ಯೋಚನೆ ಮಾಡಿ ತಗೊಳ್ಬೋದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ತುಂಬಾ ಅಲರ್ಟ್ ಆಗಿರಿ, ಸ್ವಲ್ಪ ಆಪರ್ಚುನಿಟೀಸ್ಗಳು ಬರ್ತಾ ಇರುತ್ತೆ, ಒಳ್ಳೆ ಜನರನ್ನ ಕನ್ಸಲ್ಟ್ ಮಾಡಿ ಅಂತ ಬರ್ತಾ ಇದೆ. ಕೆರಿಯರ್ ಥ್ರೂ ಏನಾದ್ರೂ ನೀವು ನೋಡ್ತಾ ಇದ್ರೆ ಟ್ರಾವೆಲ್ ಮಾಡಿ ಜಾಬ್ ಮಾಡುವಂಥದ್ದು, ಜಾಬ್ ಅಲ್ಲಿ ಕಾಂಟ್ರಾಕ್ಟ್ ಇನ್ವಾಲ್ವ್ ಆಗಿರುವಂಥದ್ದು ಅಥವಾ ಅಗ್ರಿಮೆಂಟ್ ಮಾಡ್ಕೊಂಡು ಜಾಬ್ ಸಿಗುವಂಥದ್ದು, ಇಷ್ಟೇ ದಿನ ಮಾಡ್ಬೇಕು ಆ ತರ ಏನಾದ್ರೂ ಅಗ್ರಿಮೆಂಟ್ ಇರುವಂತ ಜಾಬ್ಗಳು ಸಿಗ್ಬೋದು. ಸೊ ಏನಾದ್ರೂ ಸಿಗ್ನೇಚರ್ ಏನಾದ್ರೂ ಮಾಡ್ಬೇಕು ಅಂದ್ರೆ ದಯವಿಟ್ಟು ತುಂಬಾ ಕೇರ್ಫುಲ್ ಆಗಿ ಸಿಗ್ನೇಚರ್ ಮಾಡಿ ಅಂತ ಹೇಳಿ ಬರ್ತಾ ಇದೆ. ಪೇಪರ್ನ 2-3 ಸರಿ ಚೆಕ್ ಮಾಡಿ, ಅದಾದ್ಮೇಲೆ ಸಿಗ್ನೇಚರ್ಗಳನ್ನ ಮಾಡುವಂಥದ್ದು ಮಾಡಿ. ನಿಮಗೆ ಕ್ಲಿಯರ್ ಆಗಿಲ್ಲ ಅಂದ್ರೆ ಆಕ್ಷನ್ ತಗೊಳ್ಳೋದಕ್ಕೆ ಹೋಗ್ಬೇಡಿ. ನಿಮಗೆ ಗೊಂದಲಮಯವಾಗಿತ್ತು ಅಂತ ಹೇಳಿದ್ರೆ ಆಕ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ಯಂಗ್ ಎನರ್ಜಿ ಕಾಣಿಸ್ತಾ ಇದೆ ನನ್ಗೆ, ತುಂಬಾ ಯಂಗ್ ಜನಗಳು ರೀಡಿಂಗ್ ನೋಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ತುಂಬಾ ಕ್ವಿಕ್ ಆಗಿ ಥಿಂಕ್ ಮಾಡಿ ಆಕ್ಷನ್ ತಗೊಳ್ಳೋದು, ಜಗಳ ಆಡೋದು, ಆ ತರ ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ನೀವು ಬೇಗ ಬೇಗ ಲರ್ನ್ ಕೂಡ ಮಾಡ್ತೀರಾ, ಕ್ವಿಕ್ ಲರ್ನ್ ಕೂಡ. ಆಮೇಲೆ ಬೇಗ ಜನಗಳನ್ನ ಜಡ್ಜ್ ಮಾಡೋಕ್ ಹೋಗ್ತೀರಾ. ಸೊ ಅದೊಂದ್ ಸ್ವಲ್ಪ ನೋಡ್ಕೊಳ್ಳಿ. ಮತ್ತೆ ನಿಮ್ಮ ಅಪೋಸಿಟ್ ಇರುವಂತ ಪೀಪಲ್ ಎಷ್ಟು ಸೆನ್ಸಿಟಿವ್ ಆಗಿರ್ತಾರೆ ಅಂತ ನೋಡ್ಕೊಂಡು ಮಾತಾಡೋದು ಅಥವಾ ನಿರ್ಧಾರಗಳನ್ನು ತಗೊಳ್ಳುವಂತ ಕೆಲಸನ ಮಾಡಿ. Because ಮುಂದೆ ಇರೋ ಪರ್ಸನ್ಗೆ ನೀವು ತಗೊಳ್ಳೋ ಒಂದು ನಿರ್ಧಾರಗಳಿಂದ ಹರ್ಟ್ ಆಗಿ ಮತ್ತೆ ಅದರಿಂದ ಕೂಡ ಜಗಳ ಆಗುವಂಥದ್ದು, ಗಲಾಟೆ ಆಗುವಂಥದ್ದು ಅದೆಲ್ಲ ಆಗೋದು ಬೇಡ. ಯಾವುದೋ ಒಂದು ಕೆಲವೊಂದು ಕ್ಲಾರಿಟಿಗಳು ನಿಮಗೆ ಜೀವನದಲ್ಲಿ ಗೊತ್ತಾಗುವಂಥದ್ದು ಕೂಡ ಆಗಿದೆ. ಇಷ್ಟು ದಿನ ಯಾವ ಒಂದು ವಿಷಯದ ಬಗ್ಗೆ ಗೊಂದಲಗಳಿತ್ತು ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿಗಳು ಕೂಡ ಸಿಗ್ತಾ ಇದೆ. ಅಂಡ್ ತುಂಬಾ ಕನ್ಫ್ಯೂಸ್ಡ್ ಆಗಿದ್ರೆ ಸ್ವಲ್ಪ ಕನ್ಫ್ಯೂಷನ್ ತರ ಇರುತ್ತೆ ಈ ಟೈಮಲ್ಲಿ. ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳೋದು ಈ ಟೈಮಲ್ಲಿ ಒಳ್ಳೇದು. Because ಸ್ವಲ್ಪ ಇಮ್ಮೆಚುರಿಟಿ ಅಥವಾ ಸ್ವಲ್ಪ ಇಮ್ಮೆಚೂರ್ ಎನರ್ಜಿ ಕಾಣಿಸ್ತಾ ಇದೆ. ಹಂಗಾಗಿ ನಿಮ್ಗೆ ಡಿಸಿಷನ್ ತಗೊಳ್ಳೋದಕ್ಕೂ ಕೂಡ ಸ್ವಲ್ಪ ಕಷ್ಟಗಳು ಆಗ್ಬೋದು. ಇದು because of your young energy. ನೀವು ಸ್ವಲ್ಪ ಯೋಚನೆ ಮಾಡಿ ಅಥವಾ ಯಾರನ್ನಾದ್ರು ಕನ್ಸಲ್ಟ್ ಮಾಡೋದು ಅಥವಾ ನಿಮಗೆ ಯಾರು ನಿರ್ಧಾರ ತಗೊಳ್ಳೋದ್ರಲ್ಲಿ ಹೆಲ್ಪ್ ಮಾಡ್ತಾರೆ ಅಂತವರ ಒಂದು ಸಹಾಯ ಪಡ್ಕೊಳ್ಳೋದ್ರಿಂದ ಈ ಒಂದು ಗೊಂದಲಮಯ ಅಥವಾ ಸಡನ್ ಆಗಿ ಏನಾದ್ರೂ ಮಿಸ್ ಆಗಿ ಆಕ್ಷನ್ ತಗೊಳ್ಳೋದು ಅಥವಾ ಸಡನ್ ಸಡನ್ ಆಗಿ ಏನಾದ್ರೂ ತಪ್ಪು ನಿರ್ಧಾರಗಳು ತಗೊಳ್ಳೋದು ಸ್ವಲ್ಪ ಕಮ್ಮಿ ಆಗತ್ತೆ. ಓಕೆನಾ? ಸ್ವಲ್ಪ ಥಿಂಕ್ ಮಾಡ್ಬೇಕು, ಸ್ವಲ್ಪ ಇಮ್ಮೆಚುರಿಟಿನ ಕಡಿಮೆ ಮಾಡ್ಬೇಕು. ಓಕೆನಾ? ಆಮೇಲೆ ಆದಷ್ಟು ನೀವು ಕಲರ್ನ ಯಾವ್ದಾದ್ರು ಚೂಸ್ ಮಾಡ್ತಾ ಇದ್ರೆ ಇವನು ರೆಡ್ ಕಲರ್ ಎಲ್ಲ ಸ್ವಲ್ಪ ಎನರ್ಜಿ ಬಗ್ಗೆ ಮಾತಾಡುತ್ತೆ. ಅಂಡ್ ಆಲ್ಸೋ ಲೈಕ್ ಇವನು ತುಂಬಾನೇ ಯಂಗ್ ಜನರೇಷನ್, ಆಲ್ರೆಡಿ ಹೇಳಿರೋ ತರ ಯಂಗ್ ಜನರೇಷನ್ ಅಥವಾ 20 to 30 ಒಳಗಡೆ ಟೀನೇಜ್ ಅವರು ರೀಡಿಂಗ್ ನ ನೋಡ್ತಾ ಇರುವಂತ ಸಾಧ್ಯತೆ ಬಹಳ ಜಾಸ್ತಿ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು the devil ಬಂದಿದೆ. ಸೊ ಡೆಫಿನೆಟ್ಲಿ ಇಲ್ಲಿ ಗ್ರಹಣದ ಒಂದಷ್ಟು ಪ್ರಭಾವಗಳು ನಿಮ್ಮ ಮೇಲೆ ಇರುತ್ತೆ. ಇಲ್ಲೊಂದು ಒಂದಷ್ಟು ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಸ್ವಲ್ಪ ನೀವು ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೇದು. ಒಂದಷ್ಟು ನೆಗೆಟಿವ್ ಜನಗಳು ಅಥವಾ ನೆಗೆಟಿವಿಟಿಯಿಂದ ನಿಮಗೆ ಸಮಸ್ಯೆಗಳು ಬರುವಂತದ್ದು, ಮೇ ಬಿ ನಿಮಗೆ ಕಣ್ದೃಷ್ಟಿಗಳಾಗ್ಬೋದು ಅಥವಾ ನಿಮ್ ಜೀವನದಲ್ಲಿ ಏನಾದ್ರೂ ಒಳ್ಳೇದಾದ್ರೆ ಅದಕ್ಕೆ ಜನ ಓ ಅವರಿಗೆ ಒಳ್ಳೇದಾಯ್ತಲ್ಲಪ್ಪ ಅಂತ ಹೇಳಿ ಅನ್ಕೊಳ್ಳುವಂಥದ್ದು. ಕೆಲವೊಂದು ಪರ್ಸನ್ ನಿಮ್ಮ ಜೀವನದಲ್ಲಿ ನಿಮ್ಮನ್ನ ಕಟ್ ಹಾಕೋದಕ್ಕೆ ಟ್ರೈ ಮಾಡ್ಬೋದು ಅಥವಾ ನಿಮ್ಮನ್ನ ಅವರ ಕಂಟ್ರೋಲ್ಗೆ ತಗೊಳ್ಳೋದಕ್ಕೆ ಟ್ರೈ ಮಾಡ್ಬೋದು. ಇದು ಜಾಬಲ್ಲಿ ಆಗಿರ್ಬೋದು, ವರ್ಕ್ ಪ್ಲೇಸ್ ಅಲ್ಲಿ ಆಗಿರ್ಬೋದು ಅಥವಾ ಮನೆಗಳಲ್ಲೂ ಕೂಡ ಆಗಿರ್ಬೋದು. ನಿಮಗೆ ಇಷ್ಟ ಇಲ್ಲದೆ ಇರುವಂತಹ ಪರ್ಸನ್ಸ್ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಅಥವಾ ಕೆಲವೊಬ್ಬರಿಗೆ ಇಲ್ಲಿ ಲೈಕ್ ತುಂಬಾನೇ ಜಾಸ್ತಿ ಬೇರೆ ಜನಗಳಿಂದ ದೃಷ್ಟಿ ಆಗುವಂಥದ್ದು, ನಿಮ್ ಜೀವನದಲ್ಲಿ ಏನಾದ್ರು ಒಳ್ಳೇದಾಯ್ತು ಅಂದ್ರೆ ಸಡನ್ ಆಗಿ ಕಣ್ಗಳು ಬೀಳುವಂಥದ್ದು. ಕೆಲವೊಬ್ರು ವರ್ಬಲಿ ಅಂದ್ರೆ ಬಾಯಿಂದ ಶಾಪಗಳಾಗ್ತಾರೆ ಗೊತ್ತಾ, ಏನು ಇವ್ರಿಗೆ ಒಳ್ಳೇದಾಗ್ಬಾರ್ದು ಅಂತ ಹೇಳಿ. ಸೊ ಆ ತರ ಒಂದ್ ಸ್ವಲ್ಪ ನೆಗೆಟಿವ್ ಜನಗಳನ್ನ ನೀವು ಈ ಟೈಮಲ್ಲಿ ಸ್ವಲ್ಪ ಅಟ್ರಾಕ್ಟ್ ಮಾಡ್ಬೋದು.
ಅಂಡ್ ಆಲ್ಸೋ ನಿಮಗೆ ನಿಮ್ಮೊಳಗಡೆನೆ ಸ್ವಲ್ಪ ಭಯ ಅನ್ನೋದು ಅಂಡ್ ಆಂಗ್ಸೈಟಿ ಅನ್ನೋದು, ಸ್ವಲ್ಪ ನೆಗೆಟಿವ್ ಆಗಿ ಥಿಂಕಿಂಗ್ ಹೋಗುವಂಥದ್ದು ಇದೆಲ್ಲ ಕಾಣಿಸ್ತಾ ಇದೆ. ಸ್ವಲ್ಪ ಆಂಗ್ಸೈಟಿನ ಕಡಿಮೆ ಮಾಡ್ಕೊಳ್ಳಿ, ಸೋಂಬೇರಿತನನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿ ಬರ್ತಾ ಇದೆ ಇಲ್ಲಿ. And over eating, over sleeping, unnecessary ದುಡ್ಡು ಸ್ಪೆಂಡ್ ಮಾಡುವಂಥದ್ದು, ಅನ್ನೆಸೆಸರಿ ಪ್ಲಾನಿಂಗ್ ಇಲ್ದಲೆ ಏನಾದ್ರೂ ಮಾಡಕ್ ಹೋಗುವಂಥದ್ದು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ದಲೆ ಎಲ್ಲಾದ್ರೂ ಟ್ರಾವೆಲ್ ಮಾಡುವಂಥದ್ದು, ಅಥವಾ ಏನೋ ಒಂದು ಬೈಕಲ್ಲಿ ಹೋಗ್ತಿದ್ದೀನಿ ಅಂದ್ರೆ like protection, like helmet ಹಾಕೊಳ್ಳೋದು ಅದೆಲ್ಲ ಮಾಡ್ಬೇಕು. ಸುಮ್ ಸುಮ್ನೆ ಹೋಗೋದು, ಆ ತರ ನಿಮಗೆ ಎಫೆಕ್ಟ್ ಮಾಡ್ಕೊಳ್ಳೋದು, ಆ ತರ ಎಲ್ಲ ಮಾಡಬಾರ್ದು. ಇಲ್ಲಿ ಕೆಲವೊಂದು ನಿಮಗೆ ಡೆವಿಲ್ ಬಂದಿರೋದ್ರಿಂದ ನಾನು ನಿಮ್ಮ ಬಗ್ಗೆ ನೀವು ಸ್ವಲ್ಪ ಕಾಳಜಿ ವಹಿಸೋದು ಅಥವಾ ಎಕ್ಸ್ಟ್ರಾ ಕೇರ್ ತಗೊಳ್ಳೋದು ಒಳ್ಳೇದು. Because ಇಲ್ಲಿ ಸ್ವಲ್ಪ ಎವಿಲ್ ಐಗಳು ಅಥವಾ ಸ್ಪಿರಿಟ್ಸ್ಗಳು ಈ ಟೈಮಲ್ಲಿ ಆಕ್ಟಿವ್ ಆಗಿರುತ್ತೆ. ಇವಾಗ ಆಲ್ರೆಡಿ ಸೆಪ್ಟೆಂಬರ್ 1 ಇಂದ ಆನ್ಸಿಸ್ಟರ್ ಪೋರ್ಟಲ್ ಕೂಡ ಓಪನ್ ಆಗಿರೋದ್ರಿಂದ ಒಂದಷ್ಟು ಎನರ್ಜಿಗಳು ಸ್ವಲ್ಪ ಆಕ್ಟಿವ್ ಆಗಿರ್ತವೆ. ಸೊ ಹಂಗಾಗಿ ನೀವು ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೇದು. ಅಡಿಕ್ಷನ್ಗಳಿಗೆ ಹೋಗ್ಬೇಡಿ, ಓವರ್ ಈಟಿಂಗ್ ಮಾಡಬೇಡಿ, ಸೋಂಬೇರಿತನಗಳಿಗೆ ಹೋಗ್ಬೇಡಿ, ನಿಮ್ಮ ಬಗ್ಗೆ ನೀವು ಕೇರ್ ತಗೊಳ್ಳಿ, ಓಕೆನಾ? ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಈ ಕಿಂಗ್ ಆಫ್ ಪೆಂಟಿಕಲ್ ಬಂದ್ಬಿಟ್ಟು ಒಂದು ಫಾದರ್ಲಿ ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ. ಒಂದು ಮನೆಯಲ್ಲಿ ಒಬ್ಬ ಮುಖ್ಯಸ್ಥ ಇರ್ತಾರಲ್ಲ, ಆ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಇದೆ. ಮೇ ಬಿ ಈ ಪರ್ಸನ್ ನಿಮ್ಮನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಈ ತರ ಮನೆಯಲ್ಲಿ ಯಾರು ಯಜಮಾನ್ರು ಅಂತ ಇರ್ತಾರೆ ಅಥವಾ ಸ್ವಲ್ಪ ಕಿಂಗ್ ಎನರ್ಜಿ ಅಂತ ಇರುತ್ತೆ ಗೊತ್ತಾ, ಒಂದು ಅಪ್ಪ ಆಗಿರ್ಬೋದು ಅಥವಾ ಮಾವ ಆಗಿರ್ಬೋದು ಅಥವಾ ಹಸ್ಬೆಂಡ್ ಆಗಿರ್ಬೋದು. ಈ ತರ ಒಂದು ಎನರ್ಜಿಗಳು ನಮ್ಮನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಅಂಡ್ ಆಲ್ಸೋ ಇಲ್ಲಿ ಹಾರ್ಡ್ ವರ್ಕ್ ಅನ್ನೋದು ನಿಮಗೆ ಮತ್ತೆ ಪೇ ಆಫ್ ಮಾಡೋದು ಗೊತ್ತಾಗ್ತಾ ಇದೆ. ಹಾರ್ಡ್ ವರ್ಕ್ ಮಾಡುವಂಥದ್ದು ಮತ್ತೆ ಪೇ ಆಫ್ ಆಗುವಂಥದ್ದು ಸ್ವಲ್ಪ. ಅಂಡ್ ಆಲ್ಸೋ ನೀವು ಈ ಟೈಮಲ್ಲಿ ಸೆಕ್ಯೂರಿಟಿ ತುಂಬಾ ಇಂಪಾರ್ಟೆಂಟ್ ಅಥವಾ ಮನಿ ಸ್ಟೆಬಿಲಿಟಿ ತುಂಬಾ ಇಂಪಾರ್ಟೆಂಟ್ ಅಂತ ಯೋಚನೆ ಮಾಡೋದನ್ನ ಕಲಿಬಹುದು. ದುಡ್ಡಿಗೋಸ್ಕರ ವರ್ಕ್ ಮಾಡೋದನ್ನ ಸ್ಟಾರ್ಟ್ ಮಾಡ್ಬೋದು ಅಥವಾ ದುಡ್ಡಿಗೋಸ್ಕರ, ಫಿನಾನ್ಸ್ಗೋಸ್ಕರ ಬಿಸ್ನೆಸ್ ಸ್ಟಾರ್ಟ್ ಮಾಡುವಂಥದ್ದು ಅಂತ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಒಂದು ಫಿನಾನ್ಸ್ ಏನಿದೆ ಅಲ್ಲ, ಅದು ಸ್ವಲ್ಪ ಬೆಟರ್ ಆಗ್ಬೋದು. ಮೇ ಬಿ ನಿಮ್ಮ ಮನೆಯಲ್ಲಿ ಹಸ್ಬೆಂಡ್ ಅಥವಾ ಮಾವ ಅಥವಾ ಅಪ್ಪ ಅವರು ಫಿನಾನ್ಷಿಯಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದು ಅವರು ನಿಮಗೆ ಲೈಕ್ ಏನೋ ಬ್ಯಾಕ್ ಬೋನ್ ಆಗಿ ನಿಂತ್ಕೊಳ್ಳುವಂಥದ್ದು ಅಥವಾ ಅಡ್ವೈಸ್ ಮಾಡುವಂಥದ್ದು, ಫಿನಾನ್ಷಿಯಲಿ ಸ್ವಲ್ಪ ಹೆಲ್ಪ್ ಮಾಡುವಂಥದ್ದು. ಅದರಿಂದ ನಿಮ್ಮ ಒಂದು ಫಿನಾನ್ಸ್ ಲೆವೆಲ್ ಏನಿದೆ, ಫಿನಾನ್ಷಿಯಲ್ ಗೆಟಿಂಗ್ ಬೆಟರ್ ಅಂತ ಹೇಳ್ತಾರಲ್ಲ, ದುಡ್ಡು ಸ್ವಲ್ಪ ಮಟ್ಟಿಗೆ ನಿಮಗೆ ಸ್ವಲ್ಪ ಬೆಟರ್ ಆಗುವಂಥದ್ದು ನಿಮ್ಮ ವಿಷಯದಲ್ಲಿ ಅದು ಕೂಡ ಕಾಣಿಸ್ತಾ ಇದೆ.
ಒಂದ್ ಸ್ವಲ್ಪ ಸೆಕ್ಯೂರ್ಡ್ ಆಗಿರ್ತೀರಾ ಅಂಡ್ ಸ್ವಲ್ಪ ಲಾಯಲ್ ಆಗಿರೋದಕ್ಕೆ ಟ್ರೈ ಮಾಡ್ತೀರಾ. ಅಂಡ್ ಆಬ್ವಿಯಸ್ಲಿ ಲೈಕ್ ನಿಮ್ಮ ಮನೆಯಲ್ಲಿ ಯಾರಾದ್ರೂ ನಿಮಗೆ ಲೈಕ್ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಅವರು ನಿಮ್ಮ ಸೇಫ್ಟಿಗೋಸ್ಕರ ಅಥವಾ ನಿಮ್ಮ ಒಂದು ಸೆಕ್ಯೂರಿಟಿಗೋಸ್ಕರನೇ ಮಾಡ್ತಾರೆ. ಸೊ ಅವರು ನಿಮ್ಮ ಬಗ್ಗೆ ತಿಳ್ಕೊಂಡು ಅಥವಾ ಲೈಕ್ ನಿಮಗೆ ಸ್ವಲ್ಪ ಅನ್ಸ್ಬೋದು, ಏನಪ್ಪ ಇವ್ರು ಹಿಂಗ್ ಮಾಡ್ತಿದ್ದಾರೆ ಅಂತ. ಬಟ್ ಅವ್ರು ಮಾಡೋದು ನಿಮ್ಮ ಒಂದು ಒಳ್ಳೇದಕ್ಕೇನೆ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಂಡ್ ಸ್ಟೇಬಲ್ ಆಗಿ ನಿಂತ್ಕೊಳ್ಳೋದಕ್ಕೆ ಅವರು, ನೀವು ಸ್ಟೇಬಲ್ ಆಗಿ ನಿಂತ್ಕೋಬೇಕು ಫಿನಾನ್ಷಿಯಲಿ. ಸೊ ಅದಕ್ಕೂ ಕೂಡ ಅವರು ಸಪೋರ್ಟ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಈ ಒಂದು ಪರ್ಸನ್ ಬಂದ್ಬಿಟ್ಟು ತುಂಬಾ ಸಕ್ಸಸ್ಫುಲ್ ಆಗಿದ್ದಾರೆ ಆಲ್ರೆಡಿ. ಅವ್ರ ಲೈಫಲ್ಲಿ ಸಕ್ಸಸ್ಫುಲ್ ಆಗಿರುವಂತ ಪರ್ಸನ್, ತುಂಬಾ ಗ್ರೌಂಡೆಡ್ ಇರ್ತಾರೆ. ಅಂಡ್ ಆಲ್ಸೋ ಅವರಿಗೆ ಎಲ್ಲಾ ತರಹದ ಒಂದು ಇದನ್ನು ಗೊತ್ತಿರತ್ತೆ, ಜೀವನದ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ. ಅಂಡ್ ತುಂಬಾ ಸೆಕ್ಯೂರ್ಡ್ ಆಗಿರ್ತಾರೆ. ಅವರು ಕೂಡ ನಿಮ್ಮ ಒಂದು ನೀವು ಕೂಡ ಸೆಕ್ಯೂರ್ಡ್ ಆಗಿರ್ಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡುವಂತವ್ರು. ಅಂಡ್ ಇವರಿಂದಾನೇ ನಿಮ್ಗೆ ಸ್ವಲ್ಪ ಅಬಂಡೆನ್ಸ್ ಬರುವಂತದ್ದು, ಪ್ರಾಸ್ಪರಿಟಿ, ಲಕ್ಸುರಿ ಬರುವಂತದ್ದು, ಅಂಡ್ ಅವರು ನಿಮಗೆ ಅದೆಲ್ಲ ತಂದು ಕೊಡುವಂಥದ್ದು ಲೈಫಲ್ಲಿ ಆ ತರ ಆಗುತ್ತೆ. ಒಂಥರ ಫಾದರ್ಲಿ ಫಿಗರ್ ಎನರ್ಜಿ ಕೂಡ ಇಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು fourth card, nine of wands ಬರ್ತಾ ಇದೆ. ನೈನ್ ಆಫ್ ವಾಂಡ್ಸ್, ಆಬ್ವಿಯಸ್ಲಿ ನೀವು ಒಂದಕ್ಕಿಂತ ಜಾಸ್ತಿ ಕೆಲಸಗಳನ್ನ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ ಈ ಟೈಮಲ್ಲಿ ನಿಮ್ಗೆ. ಬೇರೆಯವ್ರ ಕೆಲಸನೂ ನಿಮ್ಮ ಮೇಲೆ ಹಾಕೋದು ಅಥವಾ ಬೇರೆ ಒಂದು ಪರ್ಸನ್ಸ್ಗಳು ಬಿಟ್ಟೋಗಿ ಆ ಕೆಲಸನೂ ನಿಮ್ಮ ಮೇಲೆ ಬರುವಂತದ್ದು ಆ ತರ ಕೂಡ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ ನೀವು ಆಯ್ತು ನಾನಾಗೆ ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಕೆಪಬಲ್ ಇದ್ದೀನಿ, ನನ್ನ ಮೇಲೆ ನನಗೆ ಕೊಡಿ ಅಂತ ಹೇಳಿ ಇಸ್ಕೊಂಡು ಮಾಡ್ತೀರಾ. ಬಟ್ ಆದ್ರೆ ಇನ್ ಟ್ರೂತ್ ರಿಯಾಲಿಟಿ ನಿಮ್ ಕೈಯಲ್ಲಿ ಆಗಲ್ಲ ಅಷ್ಟು ಕೆಲಸ ಮಾಡೋದಕ್ಕೆ. ನೀವು ನಿಮ್ಮ ಮೇಲೇನೆ ಹೊರೆಗಳನ್ನ ಎಳ್ಕೊಂಡಂಗಾಗತ್ತೆ, ಒಂದಕ್ಕಿಂತ ಜಾಸ್ತಿ ಹೊರೆಗಳನ್ನ ನೀವೇ ಎಳ್ಕೊಂಡಂಗಾಗತ್ತೆ. ಸೊ ಆ ತರ ಮಾಡಕ್ಕೆ ಹೋಗ್ಬೇಡಿ. ಆಲ್ರೆಡಿ ನಿಮ್ಗೆ ಪಾಸ್ಟ್ ಅಲ್ಲಿ ಕೂಡ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ವರ್ಕ್ ಮಾಡಿ ನಿಮ್ಗೆ ಗೊತ್ತಿರ್ಬೋದು, ಅಥವಾ ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಅಟ್ ಪ್ರೆಸೆಂಟ್ ನಿಮಗೆ ಒಂದಷ್ಟು ಜಾಸ್ತಿ ಕೆಲಸಗಳನ್ನ ಮಾಡಕ್ಕೆ ಆಗದೆ ಇರ್ಬೋದು. Because ಒಂದ್ ಸ್ವಲ್ಪ ಜಾಸ್ತಿ ಮೈ ಮೇಲೆ ಕೆಲಸಗಳನ್ನ ಹೇಳ್ಕೊಂಡ್ರೆ ಆಲ್ ಆಫ್ ಸಡನ್ ನೀವು ಸ್ಟಕ್ ಆಗ್ಬೋದು ಕೆಲಸದಲ್ಲಿ, ಅಂಡ್ ಅದನ್ನು ಕೂಡ ಕಂಪ್ಲೀಟ್ ಮಾಡದೇ ಇರೋ ತರ ಆಗ್ಬೋದು. ಸೊ ಹಂಗಾಗಿ ನೀವು ಸ್ವಲ್ಪ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ, ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ನ ತಗೊಳಕ್ ಹೋಗ್ಬೇಡಿ. ನಿಮ್ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟನ್ನೇ ಮಾಡಿ. ನಂಬರ್ 9 ಬಂದ್ಬಿಟ್ಟು ನಿಮ್ಮ ಸ್ಟ್ರೆಂತ್ ಮತ್ತೆ ನೀವೆಷ್ಟು ಡಿಫೈನ್ ಆಗಿದ್ದೀರಾ ಅಥವಾ ನಿಮ್ಮ ಒಂದು ಎನರ್ಜಿ, ಫೈರ್ ಎಲಿಮೆಂಟ್ಸ್ ಇದು. ಸೊ ನಿಮ್ಮ ಎನರ್ಜಿನ ರೆಪ್ರೆಸೆಂಟ್ ಮಾಡ್ತಾರೆ. ನಿಮ್ಗೆ ಎಷ್ಟು ಕೊಟ್ಟರು ನೀವು ಮಾಡುವಂತ ಕೆಪಾಸಿಟಿ ಇದೆ, ಬಟ್ ಅಟ್ ಪ್ರೆಸೆಂಟ್ ನಿಮಗೆ ಯೂನಿವರ್ಸ್ ಕಡೆಯಿಂದ ಜಾಸ್ತಿ ಕೆಲಸಗಳನ್ನ ಮೈ ಮೇಲೆ ಹೇಳ್ಕೊಳಕ್ಕೆ ಹೋಗ್ಬೇಡಿ. ಇದು ನಂಬರ್ 9 ಅನ್ನೋದು 3 into 3, like 3ನ ಡಿವೈಡೆಡ್ ಮಾಡಿದ್ರೆ ಡಬಲ್ ತ್ರಿಬಲ್ ಟೈಮ್ ಬರುತ್ತೆ, 3 3 3 ಬರುತ್ತೆ. 3 into 3 equals 9 ಬರುತ್ತೆ. ಸೊ ಇದು ಬಂದು ಬಾಡಿ, ಮೈಂಡ್ ಮತ್ತೆ ಸ್ಪಿರಿಟ್ ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ನೀವು ಈ ಟೈಮಲ್ಲಿ ತುಂಬಾನೇ ಜಾಸ್ತಿ ಓವರ್ಲೋಡ್ ರೆಸ್ಪಾನ್ಸಿಬಿಲಿಟೀಸ್ ನ ಹೇಳ್ಕೊಳಕ್ ಹೋದ್ರೆ ಡೆಫಿನೆಟ್ಲಿ ನಿಮ್ಮ ಮೈಂಡ್ಗೂ ರೆಸ್ಟ್ ಇರಲ್ಲ, ಬಾಡಿಗೂ ರೆಸ್ಟ್ ಇರಲ್ಲ, ಬಟ್ ನಿಮ್ಮ ಏನು ಒಂದು ಸೋಲ್ ಇರುತ್ತೆ ಅದು ಕೂಡ ಟಯರ್ಡ್ ಆಗ್ತಿರತ್ತೆ. ಆಲ್ರೆಡಿ ನೀವು ತುಂಬಾ ಟಯರ್ಡ್ ಆಗಿದ್ದೀರಾ, ಪಾಸ್ಟ್ ಅಲ್ಲಿ ಹರ್ಟ್ ಕೂಡ ಆಗಿದ್ದೀರಾ, ಕೆಲವೊಂದು ವಿಷಯಗಳನ್ನು ನಿಮ್ಮನ್ನ ಗಾಯಗೊಳಿಸಿದವೆ ಅಥವಾ ನೋವು ಮಾಡಿದವೆ. ಅಂಡ್ ಎಲ್ಲರೂ ವಾಚ್ ಮಾಡ್ತಿದ್ದೀರಾ. ಇಷ್ಟೆಲ್ಲ ಆಗಿದ್ರು ಕೂಡ ಎಲ್ಲರ ಮೇಲೂ ಕಣ್ಣಿದೆ, ಎಲ್ಲರೂ ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಅಬ್ಸರ್ವ್ ಮಾಡ್ತಿದ್ದೀರಾ. ಎಲ್ಲರೂ ಒಂಥರ ವಾಚ್ ಮಾಡುವಂಥದ್ದು, ನಿಮ್ಮ ಮೇಲೂ ಬೇರೆಯವರು ವಾಚ್ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದೀರಾ ಅಂತ ಹೇಳಿ ನೀವು ಕೂಡ ಅವ್ರನ್ನ ವಾಚ್ ಮಾಡ್ತಾ ಇದ್ದೀರಾ. ಆ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ಎಷ್ಟೇ ಕಷ್ಟ ಆದ್ರೂ ನಾನು ಮಾಡ್ತೀನಿ ಅನ್ನೋ ಒಂದು ಎನರ್ಜಿಯಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಓವರ್ ಆಗಿ ಮಾಡೋಕೆ ಹೋಗ್ತಾ ಇರೋದು. ಅಂಡ್ ಆಲ್ಸೋ ಇದು ಬಂದು ಸಿಚುವೇಶನಲ್ ಕಾರ್ಡು. ಈ ಟೈಮ್ ಬೀಯಿಂಗ್ ಮಾತ್ರ ಈ ತರ ಇರುತ್ತೆ. ಇದು ಸ್ವಲ್ಪ ಪಾಸ್ ಆಗಿ ಮುಂದೆ ಹೋಯ್ತು ಅಂದ್ರೆ ಈ ಒಂದು ಕೆಲಸಗಳು, ಈ ವರ್ಕ್ ಲೋಡ್ ಎಲ್ಲ ನಿಮ್ಗೆ ಕಡಿಮೆ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂಡ್ ಸ್ವಲ್ಪ ನಿಮಗೆ ಅವಾಗ ಅವಾಗ ಭಯ ಅನ್ಸ್ಬೋದು, ನನ್ನ ಕೆಲಸ ಎಲ್ಲ ಹೋಗ್ಬಿಡತ್ತೋ ಅಥವಾ ನನ್ನ ಹತ್ರ ಇರೋದು ಯಾರಾದ್ರೂ ಕಿತ್ಕೊಂಡ್ಬಿಡ್ತಾರೋ ಅಥವಾ ಯಾರಾದ್ರೂ ನನಗೆ ಬಂದು ನನ್ನ ಜಾಗಕ್ಕೆ ಎಫೆಕ್ಟ್ ಮಾಡ್ಬೋದು ಅಥವಾ ಈ ತರ ಭಯಗಳು ನಿಮ್ಗೆ ಕಾಡ್ತಿರ್ಬೋದು ಈ ವರ್ಕ್ ಮಾಡೋರ್ಗೆ ಎಕ್ಸ್ಪೆಷಲಿ. ಬಟ್ ಇದೆಲ್ಲ ನಿಮ್ಮ ಒಳಗಡೆ ಇರುವಂತ ಭಯ ಅಷ್ಟೇ, ಜಸ್ಟ್ ಸಿಚುವೇಶನಲ್ ಕಾರ್ಡ್. ಇದೆಲ್ಲ ಏನು ನಿಮ್ಗೆ ಅನ್ನಿಸ್ತಿರ್ಬೋದು, but these are all not real, okay? ನೀವು ಸುಮ್ಮನೆ ಅಸ್ಯೂಮ್ ಮಾಡ್ಕೊಳ್ಳೋ ತರ ಆಗತ್ತೆ. ಸೊ ಇದು ಬಂದ್ಬಿಟ್ಟು Nine of Wands. And last card ಬಂದ್ಬಿಟ್ಟು ದ ಸನ್ ಬಂದಿದೆ. ಕೆಲವೊಂದು ಕಾರಣಗಳಿಂದ ನಾನಿಲ್ಲಿ ಕೆಲವೊಂದು ಕಾರ್ಡ್ಸ್ ನ ಕಂಪ್ಲೀಟ್ ಆಗಿ ಶೋ ಮಾಡಕ್ಕಾಗಲ್ಲ, ಹಂಗಾಗಿ ನಾನು ಈ ತರ ಸ್ವಲ್ಪ ಪೇಪರ್ ಎಲ್ಲ ಇಡ್ತಾ ಇದ್ದೀನಿ. ಇದು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ದ ಸನ್ ಬಂದಿದೆ. ದ ಸನ್ ಬಂದ್ಬಿಟ್ಟು ಅಟ್ the end ನಿಮಗೆ ಏನೇ ಒಂದು ಎಫೆಕ್ಟ್ ಇದ್ರು, ಏನೇ ಒಂದು ಗ್ರಹಣದ ಎಫೆಕ್ಟ್ ಇದ್ರು, ಅಥವಾ ನಿಮ್ ಜೀವನದಲ್ಲಿ ಏನೋ ಕನ್ಫ್ಯೂಷನ್ಸ್ ಇದ್ರು, ನಿರ್ಧಾರಗಳನ್ನ ತಗೊಳಕ್ ಆಗ್ತಿಲ್ಲ ಅಂತ ಅನ್ಸಿದ್ರು ಕೂಡ ಇದೆಲ್ಲ ಒಂದು ಸಿಚುವೇಶನಲ್ ಅಷ್ಟೇ. ದ ಸನ್ ಬಂದ್ಬಿಟ್ಟು ಮೇಜರ್ ಆರ್ಕನದ ಪಾಸಿಟಿವ್ ಕಾರ್ಡು. ನಮ್ಮ ಟ್ಯಾರೋ ಡೆಕ್ ಅಲ್ಲೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಕಾರ್ಡು ಟ್ಯಾರೋ ಇದು, ಟ್ಯಾರೋ ಕಾರ್ಡ್ ಇದು. ಸನ್ ಬಂದ್ಬಿಟ್ಟು ನಿಮ್ಮ ಸಕ್ಸಸ್ ನ ರೆಪ್ರೆಸೆಂಟ್ ಮಾಡುತ್ತೆ, ನೀವೆಷ್ಟು ಪಾಸಿಟಿವ್ ಆಗಿದ್ದೀರಾ ಅನ್ನೋದು ತೋರಿಸ್ತಾ ಇರುತ್ತೆ. ಅಂಡ್ ನಿಮ್ಮ ಗ್ರೋತ್, ಜಾಯ್, ಫನ್, ನಿಮ್ಗೆ ಬರೋ ಅಬಂಡೆನ್ಸ್ ನೆಲ್ಲ ರೆಪ್ರೆಸೆಂಟ್ ಮಾಡುತ್ತೆ. No matters what you have, ನೀವು ಏನೇ ಮಾಡಕ್ ಹೋದ್ರು ಲೈಕ್ ಏನೋ ಸಕ್ಸಸ್ ಅಂತೂ ನಿಮ್ ಕಡೆ ಬರುತ್ತೆ, ಓಕೆನಾ? ಅಂಡ್ ಆಲ್ಸೋ ನಿಮ್ಮ ಕನಸುಗಳು ನನ್ಸಾಗುತ್ತೆ, ನೀವೇನೇನ್ ಅನ್ಕೊಂಡಿದ್ದೀರಾ ಅದೆಲ್ಲ ಆಗತ್ತೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ನನಗೆ ಗೊತ್ತಿಲ್ಲ ನಿಮ್ಮ ವಿಶ್ ಲಿಸ್ಟ್ ಎಲ್ಲ ಏನೇನಿದೆ ಅಂತ ಹೇಳಿ, ಬಟ್ ಡೆಫಿನೆಟ್ಲಿ ಗ್ರಹಣದ ಒಂದು ಎಫೆಕ್ಟು ನೆಗೆಟಿವ್ ಆಗಿ ಎಷ್ಟಿರುತ್ತೋ ಆ ಪಾಸಿಟಿವ್ ಆಗಿ ಕೂಡ ಅಷ್ಟೇನೆ ಇರುತ್ತೆ. ಸೊ ನೀವು ಲೈಕ್ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ, ನಿಮ್ಮ ಎನರ್ಜಿನೇ ತುಂಬಾ ಚೆನ್ನಾಗಿದೆ, ಒಂದು ಲೀಡರ್ಶಿಪ್ ಇರುವಂತ ಎನರ್ಜಿ ಕಾಣಿಸ್ತಾ ಇದೆ. And radiance, sun talks about radiance. Sun ಅಂದ್ರೆ ಏನ್ ಹೇಳಿ, ಸೂರ್ಯ ಬಂದ್ರೇನೆ ಬೆಳಕು ಬರೋದಲ್ವಾ? ಸೊ ನಿಮ್ ಜೀವನದಲ್ಲಿ ಒಂದಷ್ಟು ಬೆಳಕು ಬರುವಂತದ್ದು, ಮತ್ತೆ ಯಾವುದೋ ಕೆಲವೊಂದಷ್ಟು ವಿಷಯಗಳು ಮತ್ತೆ ನಿಮಗೆ ಬೆಳಕಿಗೆ ಬರುವಂಥದ್ದು, ಗೊತ್ತಾಗುವಂಥದ್ದು. Like life is getting better ಅಂತ ಹೇಳ್ತಾರಲ್ಲ, ಆ ತರ ಆಗುತ್ತೆ. ಅಂಡ್ ಲಾಟ್ ಆಫ್ ಗ್ರೋತ್ ಮತ್ತೆ ಸಕ್ಸಸ್ ಬರುವಂಥದ್ದು, ಎಲ್ಲದ್ರಿಂದನೂ ಹ್ಯಾಪಿ ಸಿಗುವಂಥದ್ದು, ಲಾಟ್ ಆಫ್ ಪಾಸಿಟಿವ್. ಹೆಲ್ತ್ ಬಗ್ಗೆ ಯಾರಾದ್ರೂ ನೋಡ್ತಾ ಇದ್ರೆ ನಿಮ್ಮ ಹೆಲ್ತ್ ಕೂಡ ಹೀಲ್ ಆಗುವಂಥದ್ದು. ಅಂಡ್ ಜಾಬ್ಗೆಲ್ಲ ನೀವು ಟ್ರೈ ಮಾಡ್ತಿದ್ರೆ ಡೆಫಿನೆಟ್ಲಿ ನಿಮಗೆ ಜಾಬ್ ಆಗುವಂಥದ್ದು, ಜಾಬ್ ಅಲ್ಲಿ ರೆಕಗ್ನೈಸೇಷನ್ ಸಿಗುವಂಥದ್ದು, ಅಚೀವ್ಮೆಂಟು ಮತ್ತೆ ಅಪ್ರಿಸಿಯೇಷನ್, ನಿಮ್ ಕೆಲಸನ ಅಪ್ರಿಶಿಯೇಟ್ ಮಾಡ್ತಾರೆ ಜನ ಇನ್ಮೇಲೆ, ಆ ತರ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಫಿನಾನ್ಸ್ ತುಂಬಾನೇ ಜಾಸ್ತಿ ಇನ್ವೆಸ್ಟ್ ಮಾಡಿದ್ರೆ ಅದಕ್ಕೆ ಬೆನಿಫಿಟ್ಸ್ ಬರ್ತಾ ಇದೆ, ಫಿನಾನ್ಷಿಯಲಿ ಬೆನಿಫಿಟ್ಸ್ ನಿಮ್ಗೆ ಬರ್ತಾ ಇದೆ. ಪರ್ಸನಾಲಿಟಿ ಬಂದು ನಿಮ್ದು ತುಂಬಾನೇ ವಾರ್ಮ್ ಆಗಿದೆ, ವೈಬ್ರೆಂಟ್ ಆಗಿದೆ, ಲಾಟ್ ಆಫ್ ಪಾಸಿಟಿವ್ ಎನರ್ಜಿ ತೋರಿಸ್ತಾ ಇದೆ. And no matters what life throws you, definitely ನೀವು ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು, ಯಾರೇ ಒಬ್ಬೊಬ್ರು ಒಂದೊಂದು ಕಲ್ಲು ಎಸೆದ್ರು ಅದೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ಅದ್ರಲ್ಲೇ ಒಂದು ಎಂಪೈರ್ ಅಥವಾ ಒಂದು ಪ್ಯಾಲೇಸ್ನ ಕಟ್ತಾರೆ, ಅರಮನೆನೇ ಕಟ್ಬಿಟ್ರು ಅಂತ ಹೇಳ್ತಾರಲ್ಲ, ಸೊ ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಅವ್ರವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲಿ ಇಲ್ಲ. ಅಂಡ್ ನೀವು ನಿಮ್ಮ ಲೈಫ್ನ ಫುಲ್ ಆಗಿ ಲೀಡ್ ಮಾಡ್ಬೇಕು ಅಥವಾ ಫುಲ್ಲಿ ಲೈಫ್ನ ಎಂಜಾಯ್ ಮಾಡಿ ಲೀಡ್ ಮಾಡ್ಬೇಕು ಅಂತ ಇದ್ದೀರಾ, ಸೊ ಅದು ಕೂಡ ನಡೆಯುತ್ತೆ. Relationship is getting better. ನೀವು ತುಂಬಾ ಒಳ್ಳೆ ರೀತಿಯಲ್ಲಿ ನಿಮ್ಮ ಹಸ್ಬೆಂಡ್ ಮತ್ತೆ ನಿಮ್ಮ ವೈಫ್ ಯಾರೇ ಇರ್ಬೋದು, ಅವರ ಕಂಪನಿನ ಎಂಜಾಯ್ ಮಾಡ್ತೀರಾ. ಅವ್ರ ಜೊತೆಲಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಫೀಲ್ ಆಗುತ್ತೆ. ಅವರು ನಿಮಗೆ ಒಂದಷ್ಟು ಫ್ರೀಡಮ್ ಕೊಡ್ತಾರೆ, ನೀವೇ ನಿರ್ಧಾರ ತಗೊಳ್ಳಿ, ನೀವೇ ಮಾಡಿ ಅಂತ ಹೇಳಿ. ಸೊ ಆ ಫ್ರೀಡಮ್ ಮತ್ತೆ ಲಿಬ್ರೆನ್ಸಿ ಕೂಡ ನೀವು, ಲಿಬರೇಷನ್ ಕೂಡ ನೀವು ಎಂಜಾಯ್ ಮಾಡ್ತೀರಾ. ತುಂಬಾನೇ ಜಾಸ್ತಿ ಫ್ರೀಡಮ್ನ ನಿಮ್ಮ ಒಂದು ಪರ್ಸನ್ ಕೂಡ ಕೊಡೋ ಅಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಡಾಮಿನೇಟಿಂಗ್ ಆಗಿ ಇರಲ್ಲ, ಹೆಲ್ತ್ ಕೂಡ ಹೀಲ್ ಆಗುವಂಥದ್ದು ಕಾಣಿಸ್ತಾ ಇದೆ. ಅಂಡ್ ಸಿಕ್ಸ್ ಕಾರ್ಡ್ ಬಂದ್ಬಿಟ್ಟು ಜಸ್ಟಿಸ್ ಬರ್ತಾ ಇದೆ. ಜಸ್ಟಿಸ್ ಬಂದ್ಬಿಟ್ಟು ಒಂದಷ್ಟು ವಿಷಯಗಳು ನಿಮ್ಮ ಜೀವನದಲ್ಲಿ ಯಾವ ವಿಷಯಕ್ಕೆ ನೀವು ಇದು ಟ್ರೈ ಮಾಡ್ತೀರಾ, whether it is court case ಅಥವಾ ಏನಾದ್ರೂ ಇರ್ಬೋದು, ಫ್ಯಾಮಿಲಿ ಮ್ಯಾಟರ್ಸ್ ಅಥವಾ ಏನಾದ್ರೂ ಒಂದು ವಿಷಯ, ಮನೆ ಕಟ್ಟೋದಿರ್ಬೋದು ಅಥವಾ ಬೇಬಿ ಪ್ಲಾನಿಂಗ್ ಇರ್ಬೋದು, ಯಾವುದೇ ಇರ್ಬೋದು, ಡೆಫಿನೆಟ್ಲಿ ಅದಾಗತ್ತೆ. ಬಟ್ ಸ್ವಲ್ಪ ಡಿಲೇ ಆಗೋದು ಇಲ್ಲಿ ಕಾಣಿಸ್ತಾ ಇದೆ, ತುಂಬಾ ಜಾಸ್ತಿ ಡಿಲೇ ಇದು, ಸ್ವಲ್ಪ ಲಾಂಗ್ ಟೈಮ್ ಕೂಡ ಹಿಡಿಯುತ್ತೆ. And king page of pentacles ಬಂದಿರೋದ್ರಿಂದ ಸ್ವಲ್ಪ ಜನಗಳಿಗೆ ಪ್ರೀತಿ ವಿಷಯದಲ್ಲಿ ನೀವು ಏನು ಅಂದ್ರೆ ಲವ್ ರೀಡಿಂಗ್, ಲವ್ ಪ್ರೀತಿ ಸಲುವಾಗಿ ನೀವು ಏನು ನಿಮ್ಮ ಪರ್ಸನ್ ಎಷ್ಟು ಜೋಪಾನ ಮಾಡ್ತಿದ್ದೀರಾ, ಪ್ರೀತಿ ಏನ್ ಜೋಪಾನ ಮಾಡ್ತಿದ್ದೀರಾ, ಅವ್ರನ್ನ ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತಿಲ್ಲ. ಸೊ ಅದೆಲ್ಲ ಕೂಡ ನಿಮಗೆ ಮತ್ತೆ ರಿಯೂನಿಯನ್ ಆಗೋದು, ಆ ಪರ್ಸನ್ ಬಂದು ಮೀಟ್ ಮಾಡುವಂಥದ್ದು, ಸೆಲೆಬ್ರೇಟ್ ಮಾಡುವಂಥದ್ದು, ಮೆಸೇಜ್ಗಳು, ಕಾಲ್ಗಳು ಮಾಡುವಂಥದ್ದು, ಇದೆಲ್ಲ ಆಗ್ತಾ ಇದೆ. And also Ace of cup ಬಂದಿರೋದ್ರಿಂದ ಬಹಳಷ್ಟು ನ್ಯೂ ಬಿಗಿನಿಂಗ್ಸ್, ನ್ಯೂ ನಿಮ್ಮ ಹೊಸ ಜೀವನದಲ್ಲಿ ಹೊಸ ಹೊಸದು ಆಗುವಂಥದ್ದು ಅಂಡ್ ಪ್ರಾಸ್ಪರಿಟಿ, ಅಬಂಡೆನ್ಸ್, ಸಕ್ಸಸ್ ತಗೊಂಡ್ಬಂದು ಕೊಡ್ತಾ ಇರುವಂಥದ್ದು ಎಲ್ಲ ಕೂಡ ಆಗ್ತಿದೆ. ಕೆಲವೊಂದು ವಿಷಯಗಳು ಡಿಲೇ ಆದ್ರೂ ಕೂಡ ಬಹಳಷ್ಟು ವಿಷಯಗಳಲ್ಲಿ ನ್ಯೂ ಬಿಗಿನಿಂಗ್ಸ್ ಆಗ್ತಾ ಇದೆ ಅಂಡ್ ರಿಯೂನಿಯನ್ ಆಗ್ತಾ ಇದೆ. ಅಂಡ್ ನೀವೇನು ಕೆಲಸ ಇದಾಗ್ತಾನೆ ಇಲ್ಲ, ಅದೆಲ್ಲ ಆಗೋಕ್ ಸ್ಟಾರ್ಟ್ ಆಗ್ಬೋದು. ಅಂಡ್ ನೀವು ಕೆಲವೊಂದು ವಿಷಯಗಳನ್ನ ಜೋಪಾನ ಮಾಡೋದಕ್ಕೆ, ಪರ್ಸನ್ಸ್ ನ ಜೋಪಾನ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಲ್ಲ, ಅದು ಕೂಡ ಹೌದು, ಸರಿ ಆಗುವಂಥದ್ದು, ಒಳ್ಳೇದಾಗುವಂಥದ್ದು ಇದೆಲ್ಲ ಕಾಣಿಸ್ತಾ ಇದೆ. ಅಂಡ್ ಜಸ್ಟಿಸ್ ಬಂದಿರೋದ್ರಿಂದ ಖಂಡಿತವಾಗ್ಲೂ ಇದೆಲ್ಲ ಆಗುತ್ತೆ. ಬಟ್ ಆದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಲಾಂಗ್ ಟೈಮ್ ಹಿಡಿಯುತ್ತೆ. ಎಸ್ಪೆಷಲಿ ಬೇಬಿ ರಿಲೇಟೆಡ್ ಎಲ್ಲ ಏನ್ ನೋಡ್ತಿದ್ದೀರಾ ಅವ್ರಿಗೆ ಸ್ವಲ್ಪ ಒಂದಷ್ಟು ಟೆಸ್ಟ್ಗಳು ಮತ್ತೆ ಇದೆಲ್ಲ ಮಾಡಿಸ್ಬೇಕಾಗಿ ಬರ್ಬೋದು. ಹಾಸ್ಪಿಟಲ್ ಚೇಂಜ್ಗಳು ಅಥವಾ ಎಲ್ಲಾದ್ರೂ ಚೆನ್ನಾಗಿ ಮಾಡೋರಿದ್ರೆ ಅವ್ರ ಹತ್ರ ಹೋಗಿ ತೋರ್ಸ್ಕೊಳ್ಳುವಂಥದ್ದು ಅದೆಲ್ಲ ಮಾಡ್ಬೇಕಾಗಿ ಬರ್ಬೋದು. ಸೊ ಗೈಸ್, ಇದು ಚಂದ್ರಗ್ರಹಣದ ಒಂದು ಎಫೆಕ್ಟ್ ನಿಮ್ಮ ಮೇಲೆ ಏನು ಪ್ರಭಾವ ಇದೆ ಅಂತ ಹೇಳ್ಬಿಟ್ಟು. ಹೋಪ್ಫುಲಿ ನಿಮ್ಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ರೀಡಿಂಗ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗ್ತೀನಿ. ಪರ್ಸನಲ್ ರೀಡಿಂಗ್ ಬೇಕಿದ್ರೆ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರತ್ತೆ, ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ ಕೇಸ್ ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲನೇ ಬಂದು ತಲುಪತ್ತೆ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much.